ನಮಸ್ಕಾರ, welcome to Vaastu Jyothi. Vaastu Jyothi ಕಾರ್ಯಕ್ರಮಕ್ಕೆ ಸುಸ್ವಾಗತಗಳು. ವಾರ ಭವಿಷ್ಯ ವಾರದಲ್ಲಿ ನಮಗೆ ಡಿಸೆಂಬರ್ ಒಂದರಿಂದ ಏಳನೇ ತಾರೀಕು ತನಕ ಯಾವ ಯಾವ ರಾಶಿಯವರಿಗೆ ಏನು ಫಲ ಸಿಗುತ್ತೆ ಅಂತ ನೋಡೋಣ. ಅದರಲ್ಲೂ ಪ್ರಮುಖವಾಗಿ ನಮಗೆ ಈ ದ್ವಾದಶ ರಾಶಿ ಫಲಗಳಿಗೂ ಮುಂಚೆ ಯಾವ್ಯಾವ ಪ್ಲಾನೆಟ್ಸ್ ಯಾವ್ಯಾವ ಪರಿಸರ ಅಂದರೆ ಯಾವ ರಾಶಿಲಿದೆ ಅಂತ ನೋಡೋಣ. ಮೊದಲನೇದಾಗಿ ಈಗ ಚಂದ್ರ ಮೇಷ ಮತ್ತು ವೃಷಭ ರಾಶಿಯಲ್ಲಿ ಈ ವಾರದ ಸಂಚಾರ ಮಾಡುತ್ತೆ. ಗುರು ಕರ್ಕಾಟಕ ರಾಶಿಯಲ್ಲಿದೆ, ಸಿಂಹ ರಾಶಿಯಲ್ಲಿ ಕೇತು, ಬುಧನು ತುಲಾ ರಾಶಿಯಲ್ಲಿಯೋ, ಕುಜ ಶುಕ್ರ ರವಿ ವೃಶ್ಚಿಕ ರಾಶಿಯಲ್ಲಿ, ರಾಹು ಕುಂಭ ರಾಶಿಯಲ್ಲಿಯೂ, ಶನಿ ಮೀನ ರಾಶಿಯಲ್ಲಿ ಈಗ ಡೈರೆಕ್ಟ್ ಮೋಷನ್ ಅಂದರೆ ವಕ್ರಿಯ ತ್ಯಾಗ ಮಾಡಿದೆ. ಸೊ ಹಾಗೆ ಓವರ್ ಆಲ್ ಇದು ಪರಿಸರ, ಪ್ಲಾನೆಟ್ಸ್ ಇರೋ ಪರಿಸರಗಳು. ನಂತರ ನಮ್ಗೆ ಇವಾಗ ಈ ವಾರದಲ್ಲಿ ಯಾರನ್ನ ಶುಭ ಕಾರ್ಯ ಮಾಡ್ಕೋಬೇಕು ಅಂತಂದ್ರೆ ಯಾವ ನಕ್ಷತ್ರದವ್ರಿಗೆ ಯಾವ ದಿನ ಮಾಡ್ಕೋಬಹುದು ಅಂತ ನೋಡೋಣ. ಮೊದಲನೇದಾಗಿ ನೋಡಿ, ಡಿಸೆಂಬರ್ ಒಂದು ಏಕಾದಶಿ ಬರುತ್ತೆ, ರೇವತಿ ನಕ್ಷತ್ರ. ಸೊ ಅದು ಅವು ಯಾವ ಆ ರೇವತಿ ನಕ್ಷತ್ರಕ್ಕೆ ಯಾವ ನಕ್ಷತ್ರದವರು ಶುಭ ಕಾರ್ಯ ಮಾಡ್ಕೋಬಹುದು? ಅಶ್ವಿನಿ, ಕೃತಿಕಾ, ಮೃಗಶಿರ, ಪುನರ್ವಸು, ಪುಷ್ಯ, ಮಘ, ಉತ್ತರ ಫಾಲ್ಗುಣಿ, ಚಿತ್ತ, ವಿಶಾಖ, ಅನುರಾಧ, ಮೂಲ, ಧನಿಷ್ಠ, ಪೂರ್ವಭಾದ್ರ, ಉತ್ತರ ಭಾದ್ರ ಇವರುಗಳು ನೀವು ಖಂಡಿತ ಶುಭ ಕಾರ್ಯಗಳು ಮಾಡ್ಕೋಬಹುದು. ಇನ್ನು ಡಿಸೆಂಬರ್ ಮೂರನೇ ತಾರೀಕು ಬರುತ್ತೆ ತ್ರಯೋದಶಿ ಭರಣಿ. ಅಶ್ವಿನಿ, ಕೃತಿಕಾ, ಮೃಗಶಿರ, ಪುನರ್ವಸು, ಆಶ್ಲೇಷ, ಮಘ, ಉತ್ತರ ಫಾಲ್ಗುಣಿ, ಚಿತ್ತ, ವಿಶಾಖ, ಜ್ಯೇಷ್ಠ, ಮೂಲ, ಉತ್ತರಾಷಾಢ, ಧನಿಷ್ಠ, ಪೂರ್ವಭಾದ್ರ, ರೇವತಿ ಈ ನಕ್ಷತ್ರದವರು ಖಂಡಿತ ಮೂರನೇ ತಾರೀಕು ನೀವು ಶುಭ ಕಾರ್ಯಗಳು ಮಾಡ್ಕೋಬಹುದು. ಇನ್ನು ಈ ವಾರದಲ್ಲಿ ಕೊನೆಯ ಬರೋದು ಡಿಸೆಂಬರ್ ಏಳು, ಅದು ತೃತೀಯ ಬರುತ್ತೆ, ಪುನರ್ವಸು ನಕ್ಷತ್ರ. ಅವಾಗ ನೀವು ಪುಷ್ಯ, ಮಘ, ಪೂರ್ವ ಫಾಲ್ಗುಣಿ ಸಾರಿ ಉತ್ತರ ಫಾಲ್ಗುಣಿ, ಚಿತ್ತ, ಸ್ವಾತಿ, ಅನುರಾಧ, ಮೂಲ, ಉತ್ತರಾಷಾಢ, ಧನಿಷ್ಠ, ಶತಭಿಷ, ಉತ್ತರ ಭಾದ್ರ, ಅಶ್ವಿನಿ, ಕೃತಿಕಾ, ಮೃಗಶಿರ, ಆರಿದ್ರ ಈ ನಕ್ಷತ್ರದವರು ಖಂಡಿತ ಶುಭ ಕಾರ್ಯಗಳನ್ನು ಮಾಡ್ಕೋಬಹುದು. ಸೊ ನಿಮಗೆ ಈ ಮೂರು ದಿನ ಸಿಗುತ್ತೆ. ನೋಡಿ, ಧನುರಾಶಿ ಶುರು ಆಗುತ್ತೆ ಹದಿನಾರನೇ ತಾರೀಕು ನಂತರ ನಿಮಗೆ ಮುಹೂರ್ತ ಭಾಗ ಸಿಗಲ್ಲ ಒಂದು ತಿಂಗಳ ಕಾಲ ಸಂಕ್ರಾಂತಿ ಬರೋ ತನಕ. ಹಾಗಾಗಿ ಈ ಮೂರು ದಿನದಲ್ಲಿ ಯಾರನ್ನ ಶುಭ ಕಾರ್ಯ ಮಾಡ್ಕೊಂಡಂಗಿದ್ರೆ ಮಾಡ್ಕೋಬೋದು, ಒಳ್ಳೆದಾಗಲಿ. ಈಗ ದ್ವಾದಶ ರಾಶಿ ಫಲಗಳನ್ನ ನೋಡೋಣ. ಮೊದಲನೇದಾಗಿ ಮೇಷರಾಶಿ. ಚಂದ್ರ ನಿಮ್ಮ ರಾಶಿಯಲ್ಲಿಯೇ ಸಂಚಾರ ಮಾಡ್ತೇವೆ ಒಂದು ಎರಡನೇ ಮನೆಯಲ್ಲಿ. ಯಾವಾಗ ನಮಗೆ ಚಂದ್ರ ಈ ವಾರದಲ್ಲಿ ಮೊದಲನೇ ಮೂರು ದಿವಸ ತುಂಬ ನೆಮ್ಮದಿಯಾಗಿರುತ್ತೆ, ಹಣಕಾಸು ಚೆನ್ನಾಗಿದೆ, ಎಲ್ಲದಕ್ಕೂ ಚೆನ್ನಾಗಿದೆ. ಎರಡನೇ ಮನೆ ಹೋದಾಗ ಕುಟುಂಬದಲ್ಲಿ ಸ್ವಲ್ಪ ಒತ್ತಡಗಳು ಬರುತ್ತೆ, ಯಾಕಂದ್ರೆ ನಾಲ್ಕನೇ ಮನೆ ಅಧಿಪತಿ ಆಗ್ತಾನೆ. ಎರಡನೇ ಮನೆಯಲ್ಲಿದ್ದಾಗ ಸ್ವಲ್ಪ ಒತ್ತಡ ಇರುತ್ತೆ, ಬಟ್ ಆದರೂ ಕೂಡ ಕೇಂದ್ರಾಧಿಪತಿ ಆಗಿರೋದ್ರಿಂದ ಶುಭ ಫಲನೇ ಕೊಡುತ್ತೆ ಚಂದ್ರನಿಂದ. ನಂತರ ನಮಗೆ ಗುರು ನಾಲ್ಕನೇ ಸಂಚಾರ ಮಾಡ್ತಿದೆ ಈ ವಾರದಲ್ಲಿ. ಸೊ ನಾವು ನಾಲ್ಕನೇ ಮನೆಯಲ್ಲಿದ್ದಾಗ ಎಜುಕೇಷನ್ಗೆ ಒಳ್ಳೆಯದು, ವಿದ್ಯಾಭ್ಯಾಸಕ್ಕೆ ಒಳ್ಳೆಯದು, ತಾಯಿ ಆರೋಗ್ಯ ವೃದ್ಧಿ ವೃದ್ಧಿಗೆ ಒಳ್ಳೆಯದು, ಓವರ್ ಆಲ್ ಚೆನ್ನಾಗಿದೆ. ಬಟ್ ಪಂಚಮದಲ್ಲಿ ಕೇತು ಮಕ್ಕಳ ವಿಚಾರದಲ್ಲಿ, ಹೈಯರ್ ಎಜುಕೇಷನ್ನಲ್ಲಿ, ಪ್ರೀತಿ ಪ್ರೇಮದಲ್ಲಿ ಅಂತ ಶುಭ ಫಲ ಕೇತು ಪಂಚಮದಲ್ಲಿ ಕೊಡಲ್ಲ. ಆದರೆ ಇದಕ್ಕೆ ಕೇತು ಪರಿಹಾರ ಬೇಕು ಈ ವಿಷಯಗಳಲ್ಲಿ. ಬೀದಿ ನಾಯಿಗೆ ಆಹಾರ ನೀಡೋದಾಗಲಿ, ಅಥವಾ ಗಣೇಶನ ಆರಾಧನೆ ಮಾಡೋದಾಗಲಿ, ಅಥವಾ ಮೂಲಂಗಿ ದಾನ ಕೊಡೋದಾಗಲಿ, ಇದರಿಂದ ಕೇತು ಪರಿಹಾರ ಆಗುತ್ತೆ.
ಸಪ್ತಮದಲ್ಲಿ ಬುಧ, ಮೂರು ಆರನೇ ಮನೆಯ ಅಧಿಪತಿ ಏಳರಲ್ಲಿರೋದ್ರಿಂದ ಕೆಲಸ ಕಾರ್ಯಗಳು ವ್ಯಾಪಾರ ವ್ಯವಹಾರಗಳಲ್ಲಿ ಚೆನ್ನಾಗಿದೆ. ಬಟ್ ಆರೋಗ್ಯದ ಆರನೇ ಮನೆ ಅಧಿಪತಿ ಆಗಿರೋದ್ರಿಂದ ನರ್ವಸ್ ವೀಕ್ನೆಸ್ಸು, ಸ್ಕಿನ್ ಪ್ರಾಬ್ಲಮ್ಸು ಇಂಥದಕ್ಕೆ ಮೇಷರಾಶಿಯವರಿಗೆ ಎಚ್ಚರಿಕೆ ವಹಿಸಬೇಕಾಗುತ್ತೆ. ಇನ್ನು ಅಷ್ಟಮದಲ್ಲಿ ಮೂರು ಗ್ರಹಗಳು ಸೇರ್ಕೊತು ನೋಡಿ. ಅಷ್ಟಮದಲ್ಲಿ ಶುಕ್ರ ಒಬ್ಬ ಮಾತ್ರ ನಿಮಗೆ ಶುಭ ಫಲ ಕೊಡುತ್ತೆ, ಅದು ವಾರದ ಎರಡನೇ ಭಾಗದಲ್ಲಿ. ಯಾಕಂದರೆ ಶುಕ್ರ ಚಂದ್ರ ವೀಕ್ಷಣೆ ಮಾಡ್ತಾರೆ, ವಾರ ಎರಡು ಸಮಸಪ್ತಮದಲ್ಲಿ ಬರ್ತಾರೆ. ಹಾಗಾಗಿ ಮೇಷರಾಶಿಯವರಿಗೆ ಹಣಕಾಸು ಚೆನ್ನಾಗಿ ಬರುತ್ತೆ. ಚಂದ್ರನೂ ಇರೋದ್ರಿಂದ ಹಂಗೆ ಖರ್ಚು ಆಗ್ಬಿಡುತ್ತೆ, ಬರೋ ದುಡ್ಡು ಹಂಗೆ ಖರ್ಚು ಆಗುತ್ತೆ. ಈ ವಾರದಲ್ಲಿ ಮೊದಲನೇ ವಾರದ ಅಂತ್ಯ ಭಾಗದಲ್ಲಿ ಅಂದರೆ ಗುರುವಾರ, ಶುಕ್ರವಾರ, ಶನಿವಾರ ಈ ಟೈಮಲ್ಲಿ ಹಣಕಾಸು ಬರುತ್ತೆ, ಹಂಗೆ ಖರ್ಚುನೂ ಆಗುತ್ತೆ. ಮನೆಯಲ್ಲಿ ಅತ್ತೆ ಸೊಸೆಯರಿಗೂ, ಮೇಷರಾಶಿಲಿ ಮನೆಯವರಿಗೆ ಅತ್ತೆ ಸೊಸೆಯವರಿಗೆ ಸಣ್ಣ ಪುಟ್ಟ ಭಿನ್ನ ಅಭಿಪ್ರಾಯ ಬರುವಂಥ ಚಾನ್ಸಸ್ ಇರುತ್ತೆ. ರವಿ ಕುಜನೂ ಇದೆ, ಕುಜ ಶುಕ್ರನೂ ಇದೆ. ಸ್ವಲ್ಪ ಸಣ್ಣ ಪುಟ್ಟ ಮನೇಲಿ ವಾಗ್ವಾದ ವಾದಗಳು ನಡೆಯುತ್ತೆ, ಅದಕ್ಕೆ ಎಚ್ಚರಿಕೆ ವಹಿಸಬೇಕು. ಮತ್ತು ಅಷ್ಟಮ ಕುಜ ಇದ್ದು ಎರಡನೇ ಮನೆ ಮೇಲೆ ವೀಕ್ಷಣೆ ಮಾಡಿದಾಗ ಕುಟುಂಬದಲ್ಲಿ ಕೋಪತಾಪದಲ್ಲಿ ವಾಗ್ವಾದ ನಡೆಯುವುದು, ಎಚ್ಚರಿಕೆ ವಹಿಸಿ. ಸಣ್ಣ ಪುಟ್ಟ ಏಟು ಬೀಳುವಂಥ ಚಾನ್ಸಸ್ ಇರುತ್ತೆ. ಎಕ್ಸಸ್ ಆಫ್ ಹೀಟ್ ಆಗೋದು. ರವಿನೂ ಅಷ್ಟಮದಲ್ಲಿದೆ, ದೇಹ ಪೀಡೆ ಅಂದರೆ ಮೈನ ನೋವು ಬಿಡುತ್ತೆ. ಸೊ ಹಾಗಾಗಿ ಅದಕ್ಕೆ ಎಚ್ಚರಿಕೆ ವಹಿಸಬೇಕಾಗುತ್ತೆ. ರವಿಗೆ ಕುಜಂಗೆ ಎರಡಕ್ಕೂ ಶಾಂತಿ ಬೇಕು. ಇವಾಗ ಕುಜಂಗೆ ಸುಬ್ರಹ್ಮಣ್ಯ ಆರಾಧನೆ, ಕುಜನ ಅಷ್ಟೋತ್ತರ ಅಥವಾ ಸುಬ್ರಹ್ಮಣ್ಯನ ಅಷ್ಟೋತ್ತರ, ತೊಗರಿ ಬೇಳೆ ಬೆಲ್ಲವನ್ನು ಸುಬ್ರಹ್ಮಣ್ಯನ ದಾನ ಕೊಡೋದು, ಮತ್ತು ಅಣ್ಣ ತಮ್ಮಂದ್ರನ್ನ ಮನೆ ಕಡೆ ಸಿಹಿ ತಿಂಡಿ ಕೊಡೋದು, ಇದರಲ್ಲಿ ಯಾವ್ದಾನ ಒಂದು ಮಾಡಿದ್ರು ಕೂಡ ಕುಜ ಶಾಂತಿ ಆಗುತ್ತೆ. ರವಿಗೆ ಗೋಧಿ ದಾನ ಕೊಡೋದು ಅಥವಾ ನಾರಾಯಣನ ದೇವಸ್ಥಾನಕ್ಕೆ ಹೋಗೋದು, ಬೆಳಗ್ಗೆ ಸೂರ್ಯ ಉದಯಕ್ಕೆ ಎದ್ದು ಸೂರ್ಯಗೆ ಅರಿಗೆ ಕೊಡೋದು. ಸೊ ಇದರಿಂದ ರವಿ ಶಾಂತಿ ಆಗುತ್ತೆ. ಅಥವಾ ತಂದೆಗೆ ಸಹಾಯ ಮಾಡಿದ್ದಲ್ಲೂ ರವಿ ಶಾಂತಿ ಆಗುತ್ತೆ. ಇನ್ನು ಹನ್ನೊಂದನೇ ಮನೆ ರಾಹು ಚೆನ್ನಾಗಿ ರಿಸಲ್ಟ್ ಕೊಡುತ್ತೆ. ಶನಿ ಸಕ್ರಿಯ ಆಗಿದೆ, ಸಾಡೆ ಸತ್ತಿದ್ದು ಸ್ವಲ್ಪ ಅಂದರೆ ಕೆಲಸ ಕಾರ್ಯಗಳು ನಿಧಾನ ಆಗೋ ಚಾನ್ಸ್ ಇದೆ. ಸೊ ಶನಿ ಶಾಂತಿ ಕೂಡ ಅಗತ್ಯ ಇದೆ. ನೀವು ಯಾರಾನ ಬಡ ಬಾಂಧವರಿಗೆ ಏನಾದರೂ ಒಂದು ಸಹಾಯ ಮಾಡೋದ್ರಿಂದ ಶನಿ ಶಾಂತಿ ಆಗುತ್ತೆ. ಅಥವಾ ಹನುಮಾನ್ ಚಾಲೀಸ ಹೇಳ್ಕೊಳ್ಳಿ, ಅಥವಾ ಶ್ರೀರಾಮ ರಕ್ಷಾ ಸ್ತೋತ್ರ, ರಾಮ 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 ಶ್ರೀರಾಮ ರಾಮ ರಾಮೇತಿ ರಮೇ ರಾಮೇ ಮನೋರಮೇ ಸಹಸ್ರನಾಮ ತತ್ತುಲ್ಯಂ ಶ್ರೀರಾಮನಾಮ ವರಾನನೆ, ಇದು ಹೇಳ್ಕೊಂಡ್ರೆ ಒಳ್ಳೆಯದಾಗುತ್ತೆ. ಸೊ ಓವರ್ ಆಲ್ ಮಿಶ್ರ ಫಲ ಅಂತ ಹೇಳೋದು ಒಳ್ಳೆಯದಾಗಲಿ. ವೃಷಭ ರಾಶಿ ನೋಡಿ, ವೃಷಭ ರಾಶಿಯಲ್ಲಿ ಚಂದ್ರ ಮೂರು ದಿನ ಹನ್ನೆರಡನೇ ಮನೆಯಲ್ಲಿ, ಇನ್ನು ಮೂರು ದಿನ ಎರಡೂವರೆ ಮೂರು ದಿನ ವೃಷಭ ರಾಶಿಯಲ್ಲಿ ಸಂಚಾರ ಮಾಡ್ತಿರೋದ್ರಿಂದ ನಿಮಗೆ ವಾರದ ಮೊದಲನೇ ಮೂರ್ನಾಲ್ಕು ದಿವಸ ಖರ್ಚು ಹೆಚ್ಚಾಗಿರುತ್ತೆ. ನಂತರ ಸ್ವಲ್ಪ ನೆಮ್ಮದಿ ಸುಖ ಸಿಗ್ಬೋದು ಚಂದ್ರನಿಂದ. ಇನ್ನು ಮೂರನೇ ಮನೆಯಲ್ಲಿ ಗುರು ಸಂಚಾರ ಮಾಡ್ತಿದೆ, ಪ್ರಯತ್ನಗಳಿಂದ ಲಾಭಗಳು ಕೊಡುತ್ತೆ. ಗುರು ದೃಷ್ಟಿ ಸಪ್ತಮದ ಮೇಲೆ ಬಿದ್ದಿದೆ. ಕುಜ ಶುಕ್ರ ರವಿ ಏಳನೇ ಮನೆಯಲ್ಲಿದೆ. ಸೊ ಕುಜ ರವಿ ತಕ್ಕ ಮಟ್ಟಿಗೆ ಒಳ್ಳೆ ಫಲನೆ ಕೊಡುತ್ತೆ. ಮೆಟೀರಿಯಲ್ ಭೌತಿಕ ಜೀವನದಲ್ಲಿ ಅಂದರೆ ಹಣಕಾಸು, ಭೂಮಿ, ವ್ಯಾಪಾರ ಅಥವಾ ಮೇಲಧಿಕಾರಿಯಿಂದ ಮೆಚ್ಚುಗೆ, ಕೆಲ ಸರ್ಕಾರದಿಂದ ಮೆಚ್ಚುಗೆ ಅಥವಾ ಸರ್ಕಾರದಿಂದ ಕೆಲಸ ಕಾರ್ಯಗಳು ಬರಬೇಕು, ಇದೆಲ್ಲ ವೃಷಭ ರಾಶಿ ಚೆನ್ನಾಗಿದೆ. ಬಟ್ ಏಳನೇ ಮನೆ ಕುಜ ಕೋಪತಾಪ ಕೊಡುತ್ತೆ, ಗಂಡ ಹೆಂಡತಿ ಭಿನ್ನಾಭಿಪ್ರಾಯ ಕೊಡುತ್ತೆ. ರವಿನೂ ಸೇರಿಕೊಂಡಾಗ ಎರಡು ಅಗ್ನಿತತ್ವಗಳು ಜಲತತ್ವದಲ್ಲಿ ಸೇರಿಕೊಂಡಿದೆ. ಆವಾಗ ಇನ್ಫೆಕ್ಷನ್ ಬರುವಂಥ ಚಾನ್ಸಸ್ ಇರುತ್ತೆ, ಎಕ್ಸಸ್ ಆಫ್ ಹೀಟ್ ಆಗೋ ಚಾನ್ಸ್ ಇರುತ್ತೆ. ಆರೋಗ್ಯ ಮತ್ತು ಪತಿ ಪತ್ನಿಯ ಸಾಮರಸ್ಯ ಈ ಎರಡು ವಿಷಯದಲ್ಲಿ ಎಚ್ಚರಿಕೆ ವಹಿಸಬೇಕು. ಹಣಕಾಸು ವ್ಯಾಪಾರ ವ್ಯವಹಾರಗಳಿಗೆ ಚೆನ್ನಾಗಿ ರಿಸಲ್ಟ್ ಕೊಡ್ತಾರೆ ವೃಷಭ ರಾಶಿಯವರಿಗೆ. ಆರನೇ ಮನೆಯಲ್ಲಿ ಬುಧ ಸಂಚಾರ. ಸೊ ಆರನೇ ಮನೆ ಬುಧ ನಿಮಗೆ ಎರಡು ಮತ್ತು ಐದನೇ ಮನೆ ಅಧಿಪತಿ, ವಿದ್ಯಾಭ್ಯಾಸ ಚೆನ್ನಾಗಿ ರಿಸಲ್ಟ್ ಕೊಡುತ್ತೆ, ವ್ಯಾಪಾರ ವ್ಯವಹಾರಗಳಲ್ಲಿ ಚೆನ್ನಾಗಿ ರಿಸಲ್ಟ್ ಕೊಡುತ್ತೆ. ಸೊ ಓವರ್ ಆಲ್ ಆಗಿ ನಿಮಗೆ ಈ ವರ್ಷ ಸಾರಿ ಈ ಓವರ್ ಆಲ್ ಆಗಿ ಈ ವಾರದಲ್ಲಿ ನಿಮಗೆ ವ್ಯಾಪಾರ ವ್ಯವಹಾರ ಹಣಕಾಸು ಎಲ್ಲದಕ್ಕೂ ತುಂಬ ಚೆನ್ನಾಗಿದೆ. ನೀವು ಸಾಮರಸ್ಯದ ವಿಷಯ ಅಥವಾ ಮನೆಯಲ್ಲಿ ಕುಟುಂಬದಲ್ಲಿ ವಾದ ವಿವಾದಗಳ ಬಗ್ಗೆ ಎಚ್ಚರಿಕೆ ವಹಿಸಿ ಒಳ್ಳೆಯದಾಗಲಿ. ಮಿಥುನ ರಾಶಿ. ಮಿಥುನ ರಾಶಿಯವರಿಗೆ ಚಂದ್ರ ಹನ್ನೊಂದು ಹನ್ನೆರಡರ ಸಂಚಾರ. ಸೊ ವಾರದ ಮೂರನೇ ದಿವಸ ಲಾಭ ಬರುತ್ತೆ. ಎರಡನೇ ಬದಿ ಅಧಿಪತಿ ಹನ್ನೊಂದರಲ್ಲಿ ಇದ್ದಂಗಿಂತ ಲಾಭ ಬರುತ್ತೆ. ಹನ್ನೆರಡರಲ್ಲಿ ಸಂಚಾರ ಮಾಡ್ತಾರೆ ಇವಾಗ, ಹಾಗೆ ಖರ್ಚು ಜಾಸ್ತಿ ಆಗುತ್ತೆ. ಮಿಥುನ ರಾಶಿಯವರಿಗೆ ಎರಡನೇ ಮನೆ ಅಧಿಪತಿ ಹನ್ನೊಂದರಲ್ಲಿ ಸಂಚಾರ ಮಾಡ್ತಾ ಇರುತ್ತೆ. ಮೊದಲನೇ ಮೂರು ದಿವಸ ಹಣಕಾಸು ತುಂಬ ಚೆನ್ನಾಗಿ ಬರುತ್ತೆ. ವಾರ ಅಂತ ದಿನ ಹಂಗೆ ಖರ್ಚು ಮಾಡ್ತೀರಾ, ಕುಟುಂಬಕ್ಕೋಸ್ಕರ ಖರ್ಚು ಮಾಡ್ತೀರಾ. ನೆಕ್ಸ್ಟ್ ನಮಗೆ ಗುರು ಎರಡನೇ ಮನೆಯಲ್ಲಿದೆ. ಇದು ಧನಭಾವ ಕುಟುಂಬ ಭಾವದಲ್ಲಿ ಗುರು ಇರೋದ್ರಿಂದ ಒಳ್ಳೆ ರಿಸಲ್ಟ್ ಈ ವಾರದಲ್ಲಿ ಗುರು ನಿಮ್ಗೆ ಕೊಡುತ್ತೆ. ಆರನೇ ಮನೆಯಲ್ಲಿ ಕುಜ ರವಿ ಶುಕ್ರ ಸಂಯೋಗ. ಇಲ್ಲಿ ನಮಗೆ ಮಾವ ಸೊಸೆಗೆ ಸ್ವಲ್ಪ ಭಿನ್ನಾಭಿಪ್ರಾಯ ಬರುವಂಥ ಚಾನ್ಸ್ ಇರುತ್ತೆ. ಯಾಕಂದರೆ ಶುಕ್ರನೂ ಅಲ್ಲೇ ಇದೆ, ರವಿನೂ ಅಲ್ಲೇ ಇದೆ. ಸೊ ಹಾಗಾಗಿ ಇದಕ್ಕೆ ಇದು ಬ್ಯಾಲೆನ್ಸ್ ಮಾಡೋಕ್ಕಾಗುತ್ತೆ. ನಂತರ ಕೆಲಸ ಕಾರ್ಯಗಳಿಗೆ ತುಂಬ ಚೆನ್ನಾಗಿದೆ. ಮೇಲಧಿಕಾರಿಯಿಂದ ಮೆಚ್ಚುಗೆ ಸಿಗೋಕ್ಕಾಗಲಿ ಅದಕ್ಕೂ ತುಂಬ ಚೆನ್ನಾಗಿದೆ. ನೋಡಿ, ಮಿಥುನ ರಾಶಿಯವರಿಗೆ ಯಾವಾಗ ಆರನೇ ಮನೆಯಲ್ಲಿ ರವಿ ಕುಜ ಸೇರುತ್ತೋ ಆಗ ಭೂಮಿಯಿಂದ ಲಾಭ, ಮೇಲಧಿಕಾರಿಯಿಂದ ಲಾಭ, ಗೌರ್ಮೆಂಟ್ ಸರ್ಕಾರಗಳಿಂದ ಕೆಲಸ ಮಾಡಬೇಕು, ಕಾಂಟ್ರಾಕ್ಟ್ ತಗೋಬೇಕು, ಅದಕ್ಕೆ ಚೆನ್ನಾಗಿದೆ. ಸೊ ಅಣ್ತಮ್ಮಂದ್ರಿಂದ ಲಾಭ ಇದೆ. ಸೊ ಓವರ್ ಆಲ್ ಕುಜ ರವಿ ನಿಮ್ಗೆ ಆರನೇ ಮನೆಯಲ್ಲಿ ಅತ್ಯುತ್ತಮ ರಿಸಲ್ಟ್ ಕೊಡುತ್ತೆ. ಬಟ್ ಶುಕ್ರ ಆರನೇ ಮನೆಯಲ್ಲಿ ಫೈನಾನ್ಸು ಅಥವಾ ಭೌತಿಕ ಅಥವಾ ಮೆಟೀರಿಯಲಿಸ್ಟಿಕ್ ಲೈಫ್ ಚೆನ್ನಾಗಿದೆ. ಬಟ್ ಸಾಮರಸ್ಯಕ್ಕೆ ಒಳ್ಳೇದಲ್ಲ, ಆರೋಗ್ಯಕ್ಕೆ ಸ್ವಲ್ಪ ಎಚ್ಚರಿಕೆ ವಹಿಸಬೇಕಾಗುತ್ತೆ ಮಿಥುನ ರಾಶಿಯವರು. ಯಾಕೆಂದರೆ ಆರನೇ ಮನೆಯಲ್ಲಿ ಶುಕ್ರ ರವಿ ಎನಿಮಿ ಶತ್ರುಗಳ ಜೊತೆ ಇರೋದ್ರಿಂದ ಹೆಲ್ತ್ ವಿಚಾರದಲ್ಲಿ ಸ್ವಲ್ಪ ಎಚ್ಚರಿಕೆ ವಹಿಸಬೇಕು. ಇನ್ನು ನಂತರ ನೋಡಿ, ಭಾಗ್ಯದಲ್ಲಿ ಮಿಥುನ ರಾಶಿಯವರ ಭಾಗ್ಯದಲ್ಲಿ ರಾಹು ಸಂಚಾರ. ಸೊ ಸ್ವಲ್ಪ ಅದೃಷ್ಟಗಳು ವಲಾಟೆ ಅಂದರೆ ಏರುಪೇರುಗಳಾಗುತ್ತೆ. ಸೊ ಹಾಗಾಗಿ ರಾಹು ಶಾಂತಿ ಮಾಡಿ ಉದ್ದಿನ ಬೇಳೆ ದಾನ, ದುರ್ಗಾದೇವಿ ಆರಾಧನೆ ಮಾಡೋದ್ರಿಂದ ರಾಹು ಶಾಂತಿ ಆಗುತ್ತೆ. ಕರ್ಮಸ್ಥಾನದಲ್ಲಿ ಈಗ ಶನಿ ನೋಡಿ, ವಕ್ರಿ ಕರ್ಮಸ್ಥಾನದಲ್ಲಿ ಶನಿ ವಕ್ರಿಯವಾಗಿದ್ದ ಈಗ ಸಕ್ರಿಯ ಆಗಿರೋದ್ರಿಂದ ಕೆಲಸ ಕಾರ್ಯದಲ್ಲಿ ಸ್ಟೆಬಿಲಿಟಿ ಬರುತ್ತೆ. ಒಂದು ನಿರಂತರವಾಗಿ ಒಳ್ಳೆ ಲಾಂಗ್ ಟರ್ಮ್ ಪ್ರಾಜೆಕ್ಟ್ ಸಿಗುವಂಥ ಚಾನ್ಸಸ್ ಮಿಥುನ ರಾಶಿಯವರು ತುಂಬ ಚೆನ್ನಾಗಿದೆ. ಯಾಕಂದರೆ ನೋಡಿ, ಮುಂದೆ ಮುಂದಿನ ವರ್ಷ ಮೇ ಜೂನ್ ನಂತರ ಗುರು ಬಲಾನೂ ಬಂದ್ಬಿಡುತ್ತೆ. ಈಗಲೂ ಇದೆ ಎರಡನೇ ಮನೆಯಲ್ಲಿ, ಆದರೆ ಮಿಥುನ ರಾಶಿ ಜನ್ಮದಲ್ಲಿ ಗುರು ವಾಪಸ್ ಬರುತ್ತೆ ಮೇ ಡಿಸೆಂಬರ್ ಐದರಿಂದ. ಬಟ್ ಆಮೇಲೆ ನಿಮಗೆ ಮುಂದಿನ ವರ್ಷ ಪರಿಪೂರ್ಣ ಫಲ ಮುಂದಿನ ವರ್ಷ ಸಿಗುತ್ತೆ. ಬಟ್ ಈ ವಾರದಲ್ಲಿ ಕೂಡ ನಿಮಗೆ ಒಳ್ಳೆ ಲಾಭಗಳು ಶನಿ ಸಕ್ರಿಯ ಆಗಿರೋದ್ರಿಂದ ಸ್ಟೇಬಲ್ ವರ್ಕ್ ಸಿಗೋದಂತೂ ಚಾನ್ಸಸ್ ಚೆನ್ನಾಗಿದೆ. ಶನಿ ಚಾನ್ಸಸ್ ಚೆನ್ನಾಗಿದೆ ಮಿಥುನ ರಾಶಿಯವರಿಗೆ. ನಂತರ ಕರ್ಕಾಟಕ ರಾಶಿ ನೋಡಿ, ಕರ್ಕಾಟಕ ರಾಶಿ ಶನಿ ಸಕ್ರಿಯ ಆಗಿದೆ, ನಿಮಗೆ ಒಂಬತ್ತನೇ ಮನೆ ರಿಸಲ್ಟೇ ಕೊಡುತ್ತೆ. ಹಾಗಾಗಿ ಸ್ವಲ್ಪ ಒತ್ತಡಗಳಿಂದ ರಿಲೀಫ್ ಸಿಗುತ್ತೆ. ಇನ್ನು ಚಂದ್ರ ನಿಮಗೆ ಹತ್ತು ಹನ್ನೊಂದನೇ ಮನೆ ಸಂಚಾರ. ಸೊ ಚಂದ್ರನಿಂದ ಶುಭ ಫಲಗಳು ಹೆಚ್ಚು, ಹೊಸ ಉತ್ಸಾಹ ಉಲ್ಲಾಸಗಳು ಚೆನ್ನಾಗಿರುತ್ತೆ, ಆರೋಗ್ಯ ವೃದ್ಧಿನೂ ಮಾಡುತ್ತೆ. ಬಟ್ ಎರಡನೇ ಮನೆ ಕೇತು ಇದ್ದಾಗ ಕುಟುಂಬದಲ್ಲಿ ಏನಾದರೂ ಒಂದು ನಿರಾಸೆ, ಡಿಟ್ಯಾಚ್ಮೆಂಟು, ವೈರಾಗ್ಯಗಳಿರುತ್ತೆ. ಕೇತು ಪರಿಹಾರ ಅಗತ್ಯ. ಗಣೇಶನ ಆರಾಧನೆ, ಬೀದಿ ನಾಯಿಗೆ ಆಹಾರ ನೀಡೋದು, ಕಂಬಳಿ ಅಥವಾ ಮೂಲಂಗಿಯನ್ನು ದಾನ ಕೊಡೋದು, ಇದರಿಂದ ಕೇತು ಪರಿಹಾರ ಆಗುತ್ತೆ. ನಂತರ ಕರ್ಕಾಟಕ ರಾಶಿಯವರಿಗೆ ನಾಲ್ಕನೇ ಮನೆ ಬುಧ, ವಿದ್ಯಾಭ್ಯಾಸದಲ್ಲಿ ಅನುಕೂಲ, ವ್ಯಾಪಾರ ವ್ಯವಹಾರದಲ್ಲಿ ಅನುಕೂಲ. ಅದರಲ್ಲೂ ನೀವು ಇಂಪೋರ್ಟ್ ಎಕ್ಸ್ಪೋರ್ಟ್ ಮಾಡ್ತೀರಾ ಅನ್ಕೊಳ್ಳಿ, ಅಥವಾ communication field, digital marketing, entertainment, film, comedian, ಈ ಥರ ಫೀಲ್ಡಲ್ಲಿ ಇದ್ರೆ ಬ್ಯಾಂಕಿಂಗ್ ಸೆಕ್ಟ್ರು, ಎಜುಕೇಷನ್ ಸೆಕ್ಟ್ರು, ಇವ್ರಿಗೆಲ್ಲ ತುಂಬ ಚೆನ್ನಾಗಿದೆ. ಈ ವಾರದಲ್ಲಿ ಬುಧ ಒಳ್ಳೆ ರಿಸಲ್ಟ್ ಕೊಡುತ್ತೆ. ದೂರ ಪ್ರಯಾಣ ಮಾಡೋಕ್ಕೂ ಒಳ್ಳೆ ಅವಕಾಶಗಳು ಒದಗಿ ಬರುತ್ತೆ ಕರ್ಕಾಟಕ ರಾಶಿಯವರಿಗೆ. ನಂತರ ನೋಡಿ, ಕರ್ಕಾಟಕ ರಾಶಿಯವರಿಗೆ ಪಂಚಮದಲ್ಲಿ ಕುಜ, ರವಿ, ಶುಕ್ರ ಇದೆ. ಸೊ ಐದನೇ ಮನೆ ಶುಕ್ರ ಪ್ರೀತಿ ಪ್ರೇಮಕ್ಕೆ ಒಳ್ಳೆಯದು, ಹಣಕಾಸು ಒಳ್ಳೆಯದು. ಯಾಕಂದ್ರೆ ಕರ್ಕಾಟಕ ರಾಶಿಯವರಿಗೆ ನಾಲ್ಕನೇ ಮನೆ ಅಧಿಪತಿ ಆಗುತ್ತೆ. ಫ್ಲಾಟ್ ತೊಗೊಳೋದು, ವಾಹನ ತೊಗೊಳೋದು, ಇದಕ್ಕೆಲ್ಲ ತುಂಬ ಚೆನ್ನಾಗಿದೆ ಕರ್ಕಾಟಕ ರಾಶಿಯವರಿಗೆ. ರವಿ ಕುಜ ನ್ಯೂಟ್ರಲ್ ಫಲ ಕೊಡುತ್ತೆ. ಕುಜ ಸ್ವಸ್ಥಾನದಲ್ಲೇ ಇರೋದ್ರಿಂದ ಸ್ವಲ್ಪ ಟೆಕ್ನಿಕಲ್ ಎಜುಕೇಷನ್ ಮಾಡ್ತಿರೋರಿಗೆ ಒಳ್ಳೆ ಅವಕಾಶಗಳೇ ಸಿಗುತ್ತೆ. ಸೊ ಮಕ್ಕಳಲ್ಲಿ ಸ್ವಲ್ಪ ಕಿತ್ತಾಟಗಳು ಬರ್ಬೋದು, ಭಿನ್ನಾಭಿಪ್ರಾಯಗಳು ಬರ್ಬೋದು. ಯಾಕಂದ್ರೆ ಶುಕ್ರ, ರವಿ, ಕುಜ ಮೂರು ಜನ ಒಟ್ಟಿಗೆ ಇರೋದ್ರಿಂದ ಸಣ್ಣ ಪುಟ್ಟ ವ್ಯತ್ಯಾಸಗಳು ಬರುತ್ತೆ, ಅದೇನು ಮೇಜರ್ ಪ್ರಾಬ್ಲಮ್ಸ್ ಬರಲ್ಲ. ಕರ್ಕಾಟಕ ರಾಶಿಯವರಿಗೆ ಅಷ್ಟಮ ರಾಹುಗೆ ಪರಿಹಾರ ಬೇಕು. ದುರ್ಗಾದೇವಿ ಆರಾಧನೆ ಮಾಡೋದು, ಇಲ್ಲ ಅರ್ಧಕಾಯಂ ಮಹಾವೀರ್ಯಂ ಚಂದ್ರಾದಿತ್ಯ ವಿಮರ್ದನಂ ಸಿಂಹಿಕಾ ಗರ್ಭ ಸಂಭೂತಂ ತಂ ರಾಹುಂ ಪ್ರಣಮಾಮ್ಯಹಂ, ಈ ಮಂತ್ರಗಳು ಹೇಳ್ಕೊಳ್ಳೋದ್ರಿಂದ ಖಂಡಿತ ರಾಹು ಪರಿಹಾರ ಆಗುತ್ತೆ. ಉದ್ದಿನ ಬೇಳೆ ದಾನ ಕೊಡಿ ದುರ್ಗಾದೇವಿ ದೇವಸ್ಥಾನದಲ್ಲಿ. ಇಲ್ಲ ಸ್ನೇಹಿತರು ಕೂಡ ಉದ್ದಿನೊಡೆ, ದೋಸೆ, ಇಡ್ಲಿ ಇಂಥದನ್ನ ಸ್ನೇಹಿತರಿಗೆ ಒಂದು ಈ ವಾರದಲ್ಲಿ ಒಂದ್ಸಲಿ ಕೊಡಿಸೋದ್ರಿಂದ ಖಂಡಿತ ನಿಮಗೆ ರಾಹು ಪರಿಹಾರ ಆಗುತ್ತೆ. ಸೊ ಓವರ್ ಆಲ್ ತಗೊಂಡ್ರೆ ಕರ್ಕಾಟಕ ರಾಶಿಯವರಿಗೆ ಚೆನ್ನಾಗಿದೆ ಅಂತಲೇ ಹೇಳ್ಬೋದು. ಒಳ್ಳೆಯದಾಗಲಿ. ದಯವಿಟ್ಟು ಈ ವಿಡಿಯೋ ಇಷ್ಟ ಇದ್ದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದ.